ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸಖತ್ತಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತು ನಾವೆಲ್ಲರೂ ಸೇರಿ ಇಲ್ಲಿ ರುದ್ರೇಶ್ವರ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಒಂದು ದೇವರಿಗೆ ನಮಸ್ಕಾರ ಮಾಡ್ಬರೋಣ ಅಂತ. ಯಾಕೆ ಅಂತ ಹೇಳಿ ದೇವಸ್ಥಾನದ ಹತ್ರನೇ ಹೇಳ್ತೀನಿ, ಯಾಕೆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಏನ್ ಇವತ್ತಿದೆ ಅಂತ ಹೇಳಿ ನಾನ್ ನಿಮ್ಗೆಲ್ರಿಗೂ ಹೇಳ್ತೀನಿ. ಬನ್ನಿ ಹೋಗೋಣ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿತ್ತು, ನಾನು ಮೊದಲು ನೋಡು ಬಾಯ್ ಯೂಟ್ಯೂಬ್ ಚಾನಲ್ ಅಂತ ಹೇಳಿತ್ತು ನನ್ನ ಚಾನಲ್ ಹೆಸರು. ಆದ್ರೆ ಇವಾಗ ನಾನು ಚೇಂಜ್ ಮಾಡಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಬನ್ನಿ, ಇನ್ನೊಂದು ಸ್ವಲ್ಪ ದೂರ ಇದೆ ಅಷ್ಟೇ, ಇಲ್ಲೇ ಹೋಗ್ತಾ ಇದೀವಿ. ನಾಳೆ ಒಂದು ಮದುವೆ ಇದೆ ಅಲ್ಲಿ. ಏನ್ ಗೊತ್ತಾ, ಮಹೇಶ್ ಮತ್ತೆ ಮಾನಸ ಅಂತ ಹೇಳಿ ಯೂಟ್ಯೂಬ್ ಚಾನಲ್ನ ಚೇಂಜ್ ಮಾಡಿದ್ದೀನಿ. ಮೊದಲು ನೋಡು ಬಾ ಅಂತ ಇತ್ತು. ಏನಕ್ಕೆ ನೋಡು ಬಾ ಅನ್ನೋ ಚಾನಲ್ ಚೇಂಜ್ ಮಾಡ್ದೆ ಅಂದ್ರೆ, ತುಂಬಾ ಜನ ಅಂದ್ರೆ ನನಗೆ ಗೊತ್ತಿರೋರು ನಮ್ಮೂರ್ ಸೈಡಲ್ಲಿ ಅಂದ್ರೆ ನನ್ನ ಫ್ರೆಂಡ್ಸ್ಗಳೆಲ್ಲ ಹೇಳ್ತಿದ್ರು ನೋಡು ಬಾ ನೋಡು ಬಾ, ಅದೇನೋ ಅಷ್ಟು ಸರಿ ಅನ್ಸಲ್ಲ ಅಂತ ಹೇಳಿ, ಅದಕ್ಕೋಸ್ಕರ ಚೇಂಜ್ ಮಾಡಿದೆ. ದಯವಿಟ್ಟು ಸಪೋರ್ಟ್ ಮಾಡಿ. ಇವಾಗ ಮಹೇಶ್ ಸ್ಲ್ಯಾಶ್ ಮಾನಸ ಅಂತ ಹೊಡೆದ್ರೆ ಸಾಕು, ಯೂಟ್ಯೂಬ್ ಚಾನಲ್ ಬರುತ್ತೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಕಾರ್ ಬಂತು, ಇಲ್ಲೇ ಇಲ್ಲೇ ಒಂದ್ ಸ್ವಲ್ಪ ದೂರ ಅಷ್ಟೇ ದೇವಸ್ಥಾನ ಬಂತು ಇನ್ನೇನು.
ಡಾಕ್ಟರ್ ಮಧ್ಯೆ
ನನ್ನ ಫ್ರೆಂಡು ರಕ್ಷಿತ್ ಅಂತ ಹೇಳಿ, ಇವ್ರ ಜೊತೆನೆ ಹೋಗ್ತಾ ಇರೋದು.
ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ?
ಅದೇ ಇವಾಗ
ಹೇಗಿದ್ದೀರಾ?
ಎಲ್ಲ ಚೆನ್ನಾಗಿರ್ತಾರೆ, ಎಲ್ಲ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡಿದೀನಿ. ದೇವಸ್ಥಾನ ಇನ್ನೇನ್ ಬಂತು, ಇನ್ನೊಂದ್ ಸ್ವಲ್ಪ ದಿವಸ ಹಿಂಗ್ ಸ್ಟ್ರೈಟ್ ಹೋಗಿ ಹಿಂಗ್ ರೈಟ್ ತಗೊಂಡ್ರೆ. ಆಲ್ರೆಡಿ ನಾನು ಒಂದ್ಸಲ ಶಿವರಾತ್ರಿ ನಿಮ್ಗೆ ಹಾಕಿದ್ದೆ ಈ ವಿಡಿಯೋನ ನೋಡಿ. ಇವಾಗೇನ್ ಅಷ್ಟೇನ್ ಜನ ಇಲ್ಲ ಇಲ್ಲಿ. ದೇವಸ್ಥಾನ ಅಂದ್ರೆ ಅವತ್ತು ಶಿವರಾತ್ರಿ ಇತ್ತು, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜನ ಇದ್ರು. ಇವತ್ತಷ್ಟಿಲ್ಲ, ಸ್ವಲ್ಪ ಇದ್ದಾರೆ ಜನ ಅಷ್ಟೇ. ಇಲ್ಲಿ ಇವಾಗ ಮದ್ವೆ ನಡೀತಾ ಇದೆ, ಬನ್ನಿ ನೋಡೋಣ.
ಹೋಗಿ ಊಟ ಮಾಡ್ಕೋ
ಆದ್ರೂ ಮದ್ವೆ ಇದು ನಡೀತಾ ಇದೆ. ದೇವಸ್ಥಾನ ಕ್ಲೋಸ್ ಆಗಿದೆ ಅನ್ಸತ್ತಲ್ಲ, ಕ್ಲೋಸ್ ಆಗಿದೆ ದೇವಸ್ಥಾನ,
ನೋಡ್ಬೇಕು ಇನ್ನು ಮುಂದ್ಗಡೆ ಹೋಗಿ.
ದೇವಸ್ಥಾನ ಕ್ಲೋಸ್ ಆಗಿದೆ. ಹಾಯ್ ಮಾಡಿ ಸರ್, thank you. ಮದುವೆ ನಡೀತಾ ಇದೆ.
ಮತ್ತೆ ಚಂದ್ರಶೇಖರ್
ಪೂಜಾ ಶ್ರೀ ಎಸ್ ಎಚ್ ಜೊತೆ ಚಂದ್ರಶೇಖರ್ ಅವ್ರದ್ದು ಮದುವೆ.
ಮತ್ತೆ ಚಂದ್ರಶೇಖರ್
ಅವರು ನೂರು ಕಾಲ ಸುಖವಾಗಿರ್ಲಿ. ದೇವಸ್ಥಾನ ಕ್ಲೋಸ್ ಆಗೈತಲ್ಲ, ದೇವಸ್ಥಾನ ಕ್ಲೋಸ್ ಆಗಿದೆ. ಇಲ್ಲಿ ಮಠ ಇದೆ, ಒಂದು ಮಠ ನೋಡೋಣ ಬರ್ರಿ. ಇನ್ನೊಂದ್ ಚೂರು ಇದ್ನು ಲೆಂತ್ ಇದ್ನು ಮಾಡೋಣ. ಇಲ್ಲ, ಇದ್ರ ಒಳಗ್ ಫೋಟೋ ತೆಗಿಬೋದು, ಅದ್ರ ಒಳಗ್ ತೆಗಿಯಂಗಿಲ್ಲ ಅಷ್ಟೇ. ಹ್ಮ್, ಇದು ಕ್ಲೋಸ್ ಐತಲ್ಲ, ಇದು ಕ್ಲೋಸ್ ಇದೆ, ಏನೋ ಕ್ಲೋಸ್ ಇದೆ, ನೋಡೋಣ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ. ನಮ್ಗೆ ಯಾಕೋ ಅದೃಷ್ಟ ಇಲ್ಲ ಅನ್ಸತ್ತೆ ಇವತ್ತು, ಕ್ಲೋಸ್ ಆಗಿದೆ, ಕ್ಲೋಸ್ ಆಗಿದೆ.
ಎಲ್ಲ ಕ್ಲೋಸ್ ಆಗಿದೆ. ಒಂಬತ್ತುವರೆ ಆಯ್ತಲ್ಲ.
ಎಂಟು ಗಂಟೆಗೆ ಮುಕ್ಕಾಲು.
ದೇವಸ್ಥಾನದಲ್ಲಿ ದೇವ್ರ ನೋಡಕ್ಕೆ ಅಂದ್ರೆ ಬಾಗ್ಲು ಹಾಕಿದೆ, ಓಪನ್ ಇಲ್ಲ. ಬನ್ನಿ ಪರವಾಗಿಲ್ಲ, ಇಲ್ಲೇ ಮದ್ವೆ ನಡೀತಾ ಇದೆ. ಮದ್ವೆ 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 ಈಗ್ಲೇ ನಡೀತೈತಾ?
ಮದುವೆಗೆ ಹೋಗ್ಬಿಡು, ಮದುವೆಗೆ ಹೋಗು. ಹಾ, ಮದುವೆ ಇವಾಗ ಮದುವೆ ಅಲ್ಲ.
ಊಟಕ್ಕೆ ಅಂದ್ರೆ ರಿಸೆಪ್ಷನ್ ಇವಾಗ ಇದ್ರಲ್ಲಿ ನಡೀತಾ ಇರೋದು ಸಖತ್ತಾಗಿ ರುದ್ರೇಶ್ವರ ಚೌಟ್ರಿಯಲ್ಲಿ. ಹಂಗೆ ಸರಿ, ದೇವಸ್ಥಾನ ಓಪನ್ ಇಲ್ಲ, ಹೋಗೋಣ ಬನ್ನಿ. ಬರ್ರಿ ಎಲ್ಲ, ಇವ್ರ ಹತ್ರ ಹಾಯ್ ಮಾಡಿಸ್ಬಿಡ್ತೀನಿ. ಹಾಯ್ ಮಾಡಪ್ಪಿ, ಹಾಯ್ ಮಾಡ್ರಿ. ಎಲ್ಲ ಹಾಯ್ ಮಾಡಿದ್ರು. ಮತ್ತೆ ಹೇಳ್ತಿದ್ದೇನೆ, ದಯವಿಟ್ಟು ನೋಡುವ ಚಾನಲ್ ನಿಂದ maheshmanasa YouTube channel ಮಾಡಿದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ರೂಮ್ ಹತ್ರ ಹೋಗಿ ನಾನು ನಿಮ್ ಜೊತೆ ಮಾತಾಡ್ತೀನಿ. ಬನ್ನಿ ಹೋಗೋಣ ರೂಮ್ ಹತ್ರ. ದೇವಸ್ಥಾನಕ್ಕೆ ಹೋದ್ವಿ, ದೇವ್ರು ಸಿಗ್ಲಿಲ್ಲ. ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು, ಏನಂತೀರಾ ಅಷ್ಟೇ, ದೇವ್ರ ಮನ್ಸಲ್ಲೇ ಇದೆ.
ಏನಂತೀರಾ?